ಆನೇಕಲ್ನ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿರ್ಮಾಣ ಹಂತದಲ್ಲಿರುವ ಸರ್ಕಾರಿ ಐಟಿಐ ಕಾಲೇಜು ಆವರಣದಲ್ಲಿ ಇಂದು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಇನ್ನೂರಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಮೂಲಕ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ, ಅರಣ್ಯ ಇಲಾಖೆ, ಶಿಕ್ಷಣ ಇಲಾಖೆ ಮತ್ತು ಎನ್ಜಿಒಗಳ ಸಹಾಯದೊಂದಿಗೆ ಆಯೋಜಿಸಲಾಗಿತ್ತು. ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸರಸ್ವತಿ ಅಶ್ವಥ್ ಮಾತನಾಡಿ, ಪ್ರತಿ ವರ್ಷ ಜೂನ್ ಐದರಂದು ವಿಶ್ವಾದ್ಯಂತ ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ. ವಿಶ್ವ ಪರಿಸರ ದಿನವನ್ನು ವಿಶ್ವಾದ್ಯಂತ ಪರಿಸರದ ಬಗ್ಗೆ ಜಾಗೃತಿ ಮತ್ತು ನಮ್ಮ ಪರಿಸರದ ರಕ್ಷಣೆಗೆ ಉತ್ತೇಜಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಜೀವಿಗಳ ಪೋಷಣೆಯಲ್ಲಿ ಪರಿಸರ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪರಿಸರದ ಸಮೃದ್ಧಿ, ಆರೋಗ್ಯಕರ ಜೀವನ ಮತ್ತು ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಯ ಜೀವನದ ಅಸ್ತಿತ್ವಕ್ಕೆ ಕಾರಣವಾಗಿದೆ ಎಂದರು. ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್ ಮಾತನಾಡಿ, ಮಾನವ ಸೇರಿದಂತೆ ಇತರೆ ಪ್ರಾಣಿ ಪಕ್ಷಿಗಳು ಸೇರಿದಂತೆ ಪ್ರತಿಯೊಂದು ಜೀವಸಂಕುಲ ಆಹಾರ, ಗಾಳಿ, ನೀರು, ಇತರೆ ಅಗತ್ಯಗಳಿಗಾಗಿ ಪರಿಸರವನ್ನು ಅವಲಂಬಿಸಿದೆ ಎಂದರೆ ತಪ್ಪಾಗಲಾರದು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾನವನು ಆಧುನಿಕ ಬದುಕಿಗೆ ಬಿದ್ದು ಪರಿಸರವನ್ನು ನಾಶ ಮಾಡುತ್ತಿದ್ದಾನೆ. ಈಗ ಮಾನವನ ಈ ದುರಾಸೆಯಿಂದ ಗಾಳಿ, ನೀರು, ಮಣ್ಣು ಮುಂತಾದ ಪರಿಸರದ ಪ್ರತಿಯೊಂದು ಅಂಶವೂ ಕಲುಷಿತಗೊಂಡಿದೆ ಎಂದರು. ಉಪಾಧ್ಯಕ್ಷ ದೇವರಾಜ್, ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಶ್ರೀನಿವಾಸ್ ರೆಡ್ಡಿ, ಸದಸ್ಯರಾದ ಚಂದ್ರರೆಡ್ಡಿ, ಕಾರ್ತಿಕ್ ರೆಡ್ಡಿ, ಗಿರೀಶ್, ಕರವಸೂಲಿಗಾರ ವೀರಪ್ಪ, ಅರಣ್ಯ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ವಾಟರ್ ಮ್ಯಾನ್ಗಳು ಭಾಗವಹಿಸಿದ್ದರು.
ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನು ಇಲ್ಲಿ I T I college ಮುಂಭಾಗದಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಸುಮಾರು ಒಂದು ಇನ್ನೂರು ಗಿಡಗಳನ್ನ ಇಲ್ಲಿ ನೆಡ್ಸಿ ನೆಡ್ಸಿದ್ದೀವಿ. ಇನ್ನೂ ಕೆಲವು ಗಿಡಗಳು ನೆಡೆಸ್ಬೇಕು. ಎಲ್ಲಿ ಗೌರ್ಮೆಂಟ್ ಜಾಗ ಖಾಲಿ ಜಾಗಗಳಿರ್ತಾವೋ ಅಲ್ಲೆಲ್ಲ ನೆಡ್ಸೋಕ್ಕೆ ಪ್ರಯತ್ನ ಬೀಳ್ತೀವಿ. ಉದ್ದೇಶ ಏನು, ಒಳ್ಳೆ ಗಾಳಿ ಬರಲಿ, ಈ ಪರಿಸರ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೆ ಗಿಡಗಳು ನೆಡ್ಸೋದು. ಇವತ್ತು ನಮ್ಮ ಉಪಾಧ್ಯಕ್ಷರು, ಪಿ ಡಿ ಒ ಸಾರು, ನಮ್ಮ ವಾಸಣ್ಣವರು, ಇನ್ನೂ ಎಲ್ಲ ಸದಸ್ಯರುಗಳು ಸೇರಿ ಗಿಡ ನೆಡ್ತಾರೆ.
ವಿಶ್ವ ಪರಿಸರ ದಿನಾಚರಣೆ ಇದರ ಒಂದು ಮಹತ್ವ ಹಾಗೂ ಇದರ ಒಂದು ಕಾಳಜಿ ಎಲ್ರಿಗೂ ಇರಬೇಕಾಗಿರುತ್ತೆ. ಅದರಲ್ಲೂ ಗ್ರಾಮಾಂತರ ಪ್ರದೇಶಗಳು ಸಹ ಈ ಸಲ ಈ ಈ ಒಂದು ಪರಿಸರ ಮಾಲಿನ್ಯದ ಪ್ರಭಾವಕ್ಕೊಳಗಾಗಿದ್ದೀವಿ. ನೀರನ್ನು ಸಹ ನಾವು ಈಗ ಫಿಲ್ಟರ್ಗಳ ಮುಖಾಂತರ ಕೊಡೋ ಮಟ್ಟಕ್ಕೆ ಬಂದಿದೆ ನಮ್ಮದು ಗ್ರಾಮಾಂತರ ಪ್ರದೇಶ ಆದರೂ ಸಹ. ಆದ್ದರಿಂದ ಪರಿಸರದ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ. ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ, ಕಿಯೋನಿ ಸಂಸ್ಥೆಯ ವತಿಯಿಂದ, ಅರಣ್ಯ ಇಲಾಖೆಯ ವತಿಯಿಂದ ಹಾಗೂ ಶಿಕ್ಷಣ ಇಲಾಖೆಯ ವತಿಯಿಂದ ನಾವು ಎಲ್ಲರ ಸಹಯೋಗದೊಂದಿಗೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಸಮ್ಮುಖದಲ್ಲಿ ನಾವು I T L ಕಾಲೇಜಿನ ಮುಂಭಾಗ ಇರ್ತಕ್ಕಂಥ ಒಂದು ಒಂದೂವರೆ ಎಕರೆ ಜಮೀನಿನಲ್ಲಿ ನಾವು ವಿವಿಧ ಹಣ್ಣುಗಳನ್ನ ಬಿಡ್ತಕ್ಕಂಥ ಗಿಡಗಳು, ನೆರಳು ಕೊಡ್ತಕ್ಕಂಥ ಗಿಡಗಳು ಹಾಗೂ ಶಾಶ್ವತವಾಗಿ ಇರ್ತಕ್ಕಂಥ ಗಿಡಗಳನ್ನ ನಾವು ನೆಟ್ಟಿದ್ದೀವಿ. ಸುಮಾರು ಇನ್ನೂರು ಗಿಡಗಳಿಗೆ ಇವತ್ತು ನಾವು ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ತುಂಬ ಚೆನ್ನಾಗಾಗಿದೆ ಈ ಕಾರ್ಯಕ್ರಮ. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಿ ಸರ್ಕಾರಿ ಭೂಮಿ ತೆರವಾಗಿದೆ, ಒತ್ತುವರಿಗಳನ್ನ ತೆರವು ಮಾಡಿದ್ದಾರೆ, ಕೆರೆಯ ಆವರಣ, ಕೆರೆಯ ಏರಿಗಳ ಮೇಲೆ ಹಾಗೂ ಸ್ಮಶಾನಗಳಲ್ಲಿ ಈ ಒಂದು ಸಸಿ ನೆಡುವ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾರ್ಗದರ್ಶಕರಾಗಿ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಿರ್ದೇ ನಿರ್ದೇಶನದಂತೆ ಹಾಗೂ ಮಾರ್ಗದರ್ಶನದಂತೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ, ನಿರ್ವಹಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಪ್ರತಿನಿತ್ಯ ನಡಿಬೇಕು ಅನ್ನೋದು ನನ್ನ ಉದ್ದೇಶ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಎಲ್ರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತಹ ಎಲ್ಲರಿಗೂ ನಾನು ನನ್ನ ಗ್ರಾಮ ಪಂಚಾಯಿತಿಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲರ ಹೊಣೆ ಪರಿಸರ ರಕ್ಷಣೆ. ಇದಕ್ಕೆ ನಮ್ಮ ಅರಣ್ಯ ಇಲಾಖೆಯವರು ವಾಚ್ ಅಂಡ್ ವಾರ್ಡ್ನ ಕೊಡ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ನಾವು ಒಬ್ಬರನ್ನ ನೇಮಿಸಿ ನೀರನ್ನ ನೀರು ಹಾಗೂ ಒಂದು ಎನ್ ಜಿ ಒ ಸಂಸ್ಥೆಯವರು ಇದಕ್ಕೆ ಅಂಡರ್ಗ್ರೌಂಡ್ ಏನು ಡ್ರಾಪ್ ಇರಿಗೇಷನ್ನ ಮಾಡ್ಕೊಡ್ತೀವಿ ಅಂತ ಸಹ ಒಪ್ಕೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಸಸಿಗಳನ್ನ ಪೋಲಾಗೋದಕ್ಕೆ ನಾವು ಬಿಡೋದಿಲ್ಲ.